ಅಂತ ಎದಕ್ಕೆ ಮಾತಾಡೋದು ಮೇಡಮ್? ನೀವು ರೆಸ್ಪೆಕ್ಟ್ ಕೊಡ್ತೀವಿ, ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ,
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ. ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ನಾನು ಮಾತಾಡ್ತೀನಿ, ನಾನು ಕೊಡ್ತೀನಿ.
ಓಕೆನಾ?
ಏ ಒಂದ್
ಏನು ಮಾತಾಡೋದು?
ಏನೋ ರೆಸ್ಪೆಕ್ಟ್, ಏನೋ ಬೈದೆ ನಿನ್ಗೆ?
ಬೈದಿಲ್ಲ, ಹೋಗಬಾರದು ಎದಕ್ಕೆ ಮಾತಾಡ್ತಿದ್ದ ಹಾಗಾದ್ರೆ? ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾಂ
ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು ಅದನ್ನೇ ಹೇಳ್ತಾ ಇರೋದು, ಹೋಗು.
ಅಂದ್ರ ಇಲ್ವಾ? ಬೇರೆ ಕೆಲಸ ಅಂತ, ಬೇರೆ ಕೆಲಸ ಅಂದ್ರೆ ತಾನೇ. ಇಲ್ಲ, ನಾವು ವೇಟ್ ಮಾಡ್ತೀವಿ ಅಂತ ಹೇಳಿದ್ರೆ 50 ನಿಮಿಷ ತೋರಿಸಿ ಅಂತ ಹೇಳಿರೋದು. ತೋರಿಸಿ ತೋರಿಸಿ, ನಡಿ ನಡಿ ಅಲ್ಲ, ಲೇಟ್ ಮಾಡಿ ಆದ್ರೆ ಹೇಳಿ ನೀವು ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ, ರೆಸ್ಪಾನ್ಸ್ ಕೊಡಿ.
ಲೇಟ್ ಆಗುತ್ತೆ,
ನಮ್ಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ತಾನೇ, ನೀವೇ ಅಂದ್ರೆ ತಾನೇ ಬೇರೆ ಕೆಲಸ ಇಲ್ಲ ನಮ್ಗಂತ.
ಮಾಡಂದ್ರೆ
ಏನು ರೆಸ್ಪೆಕ್ಟ್ ಕೊಡಿ.
ಕಸ್ಟಮರ್ ನೋಡೋದು ಬೇಡವಾ? ನಾವು
ಅದೇ ಸರ್ ಹೇಳ್ತಾ ಇದ್ದು ನಾವು, ನಮ್ಮ ಮೊಬೈಲ್ ಕೊಡಿ ಅಂತ ಹೇಳಿ ತೋರಿಸಿ ಅಂತ ಹೇಳಿರೋದು.
ಮೊಬೈಲ್ ಕೊಡು, ಇದ್ ಕೊಡು ಅಂತ ನೀನ್
50 ನಾವು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದ್ವಿ, ರೆಸ್ಪೆಕ್ಟ್ ಕೊಡ್ತಾ ಇತ್ತಾನೆ ನಾವು, ರೆಸ್ಪೆಕ್ಟ್ ಕೊಡ್ತಾ ಇತ್ತಾನೆ. ಹೋಗಬಾರ ಅಂತ ಹೋಗಬಾರ ಅಂತ ಮಾತಾಡ್ತಾ ಇಲ್ಲ ನಾನು, ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ.
ನಿನಗೇನ್ ರೆಸ್ಪೆಕ್ಟ್?
ಹಾಂ ಸರಿ, ಏನು ಮಾತಾಡಿ ನಾವು ತೋರಿಸಿ ಅಂತ ಹೇಳ್ತಾ ಇರೋದು, ಈ ಥರ ಕೊಟ್ಟಿರ್ತಾನೆ ತೋರಿಸಿ ಅಂತ ಹೇಳಿರೋದು.
ಏನ್ ಮಾತಾಡ್ದೆ ನಾನು?
ಹಾಂ ಸರಿ, ತೋರಿಸಿ 50 ನಿಮಿಷ ಅಂತ.
ನೋಡು, 50 ನಿಮಿಷ ನೋಡು, ಕೊಟ್ಟು ನೋಡು, ತಗೋ.
ಹಾಂ ಸರಿ, ನಂದು ID number ಹೇಳ್ತೇನೆ, 9943 ತೋರಿಸಿ. 9943 ನಂದು ಆರ್ಡರ್ ID ತೋರಿಸಿ. ಹಾಗಾದರೆ ನಾನು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದೆ, ಸರ್ ಅಂತಾನೆ ಮಾತಾಡ್ಸಿ, ಹೋಗಬಾರ ಅಂತ ನೀವು ಮಾತಾಡ್ತಾ ಇರೋದು. ಬೇರೆ ಕೆಲಸ ಇಲ್ಲ ಅಂತ ನೀವು ಅಂತ ಇದ್ದೀರಾ. ನಿಮ್ಮ ಟೈಮಿಂಗ್ಸ್ ಪ್ರಕಾರ ಏನಿರುತ್ತೆ ಟೈಮಿಂಗ್ಸ್ ನೋಡಿ.
ಆಗಲ್ಲ, ಕೊಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಷ್ಟೇ.
ಹಾಂ ಹೌದಾ?
ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಮುಂದೆ ಎತ್ಕೊಂಡು ಹೋಗ್ತಾನೆ, ಹೋಗು.
ರೆಸ್ಪೆಕ್ಟ್ ಕೊಡಿ ಅಷ್ಟೇ, ಹೋಗಬಾರ ಅಂತ ಮಾತಾಡಬೇಡಿ, ನಮಗೂ ಬರುತ್ತೆ.
ಹೋಗು ಅಂದೆ, ಹೋಗ್ತಾ ಇರು.
ಏನು ಹೋಗಂತ ಹೇಳ್ತಾ ಇರೋದು? ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ ಮತ್ತೆ. ಹಾಂ ಹೌದು, ಮತ್ತೆ ಎಷ್ಟೊತ್ತಾಯ್ತು ಆರ್ಡರ್ ಮಾಡಿರ್ತಾರೆ?
ಟೈಮ್ ಕೊಟ್ಟೈತೆ, ವೆಯ್ಟ್ ಮಾಡ್ಬೇಕು.
ಹಾಂ, ಮತ್ತೆ ಅರ್ಧ ಅರ್ಧ ಗಂಟೆವರೆಗೂ ಯಾರು ಮಾತಾಡಲ್ಲ ಅಂತ ಅವ್ರು ಹಾಗೆ ಮಾತಾಡ್ತಾರೆ. ಮೊನ್ನೆ ಮತ್ತೆ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿದ್ರೆ ಮತ್ತೆ ಹೋಗಬಾರ ಅಂತ ಎದಕ್ಕೆ ಮಾತಾಡೋದು ಮೇಡಮ್? ನೀವು ರೆಸ್ಪೆಕ್ಟ್ ಕೊಡ್ತೀವಿ, ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ,
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ. ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ನಾನು ಮಾತಾಡ್ತೀನಿ, ನಾನು ಕೊಡ್ತೀನಿ.
ಓಕೆನಾ?
ಏ ಒಂದ್ ನಿಮಿಷ ನೀನು
ಓಕೆ ಓಕೆ ಓಕೆ, ಕಾಲ್ ಮಾಡ್ತೀನಿ.
ಏನಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಪ್ಪ ರಾಜ್ಕುಮಾರ್.
ಓಕೆ ಓಕೆ ಓಕೆ, ನಾನು ಮಾಡ್ತೀನಿ ಒಂದು ನಿಮಿಷ.
ಕೆಲಸ ಮಾಡ್ಬೇಕಾ ಮಾತಾಡ್ಬೇಕಾ?
ಕಸ್ಟಮರ್ಗೆ ತಾನೆ, ಕಸ್ಟಮರ್ಗೆ ತಾನೆ, ಒಂದು ನಿಮಿಷ, ಕಸ್ಟಮರ್ಗೆ ತಾನೆ.
ಕುತ್ಕೊಳ್ಳ ನಿಂತ್ಕೊಂತೀರಾ? ಇಡೀ ಜನ ನಿಂತ್ಕೊಂತೀರಾ? ಮಾತಾಡ್ಲಾ, ಕೆಲಸ ಮಾಡ್ಲಾ?
ಓಕೆ ಓಕೆ ಓಕೆ, ನಿಮ್ಮ ಮಾನ ಮೇಡಮ್ ನಾವು ಹೇಳ್ತಾ ಇದ್ವಿ, ನಾವೇನು ರೋಡ್
ಏನ್ ಇಲ್ಲೇನ್ ರೋನ್ನೇ ಕೊಡ್ತಾ ಇರ ನಮ್ಗೆ? ಕೆಲಸ ಮಾಡು, ಕೆಲಸ ಮಾಡಕ್ ಬಿಡ್ಲಿ ನೀವು.
ಎಷ್ಟು ಕೆಲಸ ಇರುತ್ತೆ ಅಲ್ಲಿ?
ಕೆಲಸ ಮಾಡಕ್ ಬಿಡು, ಕೆಲಸ ಮಾಡಕ್ ಬಿಡು ನಮ್ನ.
ಎಷ್ಟೊತ್ತೈತೆ ಹಾಗಾದ್ರೆ?
ಬಿಡ್ತಾ ಇಲ್ವಲ್ಲ ನೀನು?
ವೆಯ್ಟ್, ರೆಡಿ ಕೊಟ್ರೆ ಮಾತ್ರ ಮಾತಾಡಿ, ಅಂಟಿಲ್ ರೆಡಿ.
ಕೆಲಸ ಮಾಡಕ್ ಯಾಕೆ ಬಿಡ್ತಾ ಇಲ್ಲ ನೀನು ನಮ್ನ?
ರೆಡಿ ಕೊಟ್ಟಿಲ್ಲ, ಅದೇ ಹೇಳ್ತಾ ಇದೀವಿ, ರೆಡಿ ಕೊಟ್ಟಿಲ್ಲ, ನನಗೆ ಅದು ಗೊತ್ತು.
ನೀವ್ ಯಾರು? ನಾನು
ಎಷ್ಟೊತ್ತೈತೆ ನಾವು ವೇಟ್ ಮಾಡೋಣ ಮೇಡಮ್?
ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ, ಗೊತ್ತಾ ತಾನೆ ನಿಂಗೆ ರೂಲ್ಸು?
ರೂಲ್ಸ್ ಏನು ರೂಲ್ಸು?
ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಇರೋದು, ಹೋಗಬಾರಂತ ಏನು ಮಾತಾಡೋದು? ಏನು ಮಾತಾಡೋದು?
ಏನೋ ರೆಸ್ಪೆಕ್ಟ್, ಏನೋ ಬೈದೆ ನಿನ್ಗೆ?
ಬೈದಿಲ್ಲ, ಹೋಗಬಾರದು ಎದಕ್ಕೆ ಮಾತಾಡ್ತಿದ್ದ ಹಾಗಾದ್ರೆ? ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾಂ,
ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು, ಅದನ್ನೇ ಹೇಳ್ತಾ ಇರೋದು, ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ಕ್ಯಾನ್ಸಲ್ ಮಾಡೋದು ನಮಗೆ ಗೊತ್ತು.
ಎಷ್ಟೊಂದು ಯಾಕೆ ಮಾತಾಡ್ತಾ ಇದೀಯಾ?
ನಾನೇನು ಮಾತಾಡಿದ್ನಾ?
ಹಾ, ಇನ್ನೇನು ಮಾತಾಡಿಲ್ವಾ ನೀನು?
ನಾನೇನು ಮಾತಾಡಿಲ್ಲ ನಿಮಗೆ. ನಾನು ಬೇರೆ ಕೊಡಿ ಅಂತ ಹೇಳ್ತಾ ಇರೋದು ಎಷ್ಟೊತ್ತಾಯಿತು ಅಂತ ಕೇಳ್ತಾ ಇದ್ದೀನಿ, ಓಕೆನಾ?
ಇವಾಗ ರೆಕಾರ್ಡಿಂಗ್ ಆನ್ ಮಾಡು.
ಮಾಡು, ರೆಕಾರ್ಡಿಂಗ್ ಆನ್ ಮಾಡು,
ನಮಗೂ ಬರುತ್ತೆ.
ಅವಾಗಿಂದ ಟ್ರಿಗರ್ ಮಾಡ್ತಿರೋದು ನೀನು,
ಮಾಡು. ನಮ್ಮ ರೆಕಾರ್ಡಿಂಗ್ ಇವಾಗ ಹೇಳ್ತೀನಿ, ಮಾಡು.
ಓಕೆ ಓಕೆ, ಏನು ಅಮ್ಮಣ್ಣಂತ ಬೈತಾ ಇರೋದು?
ಟ್ರಿಗರ್ ಮಾಡ್ತಿರೋದು ನೀನು.
ಯಾರಿಗ ಬೈದೆ? ಏನು
ಅಮ್ಮಣ್ಣಂತ ಏನಂತ ಬೈತಾ ಇರೋದು? ಹಾಂ ಹಾಂ ಹಾಂ, ಏನಂತ ಅಮ್ಮಣ್ಣಂತ ಬೈತಾ ಇರೋದು?
ಏನು ಏನೋ
ಏನು? ಹಾಂ, ಏನು ಅಮ್ಮನಂತ ಬೈತಾ ಇರೋದು?
ಏನೋ ನಿಂದು ಏನೋ ಹೇಳ್.
ಏನಂತ ಅಮ್ಮನಂತ ಬೈತಾ ಇದ್ದೀರಾ? ಹಾಂ, ಇಲ್ಲ, ಕರೆಕ್ಟಾಗಿ ಮಾತಾಡಿ ಮತ್ತೆ. ಹಾಂ, ಕರೆಕ್ಟಾಗಿ ಮಾತಾಡಿ.
ಹಾಂ, ಇಲ್ಲ ಬ್ರೋ, ಯಾರು ಡೆಲಿವರಿ ಬಾಯ್ಗೆ ಏನು ಇದನ್ನೇ ಮಾಡಲ್ವ ನೀವು?
ಹೋಗೋ ಸುಮ್ಮನೆ
ಇರಿ, ನಾ ಕ್ಯಾನ್ಸಲ್ ಮಾಡ್ಕೋತೈತಾನೆ.
ಮುಚ್ಕೊಂಡಿಲ್ಲ ಮಾಡ್ಕೊಂಡು ಹೋಗ್.
ಇಲ್ಲ, ನಾ ಕ್ಯಾನ್ಸಲ್ ಮಾಡ್ಕೊತಾ ಇದ್ದೀನಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ. ಆಯ್ತನ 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 ಕ್ಯಾನ್ಸಲ್ ಅಂದ್ರ ಇಲ್ವಾ?
ಒಂದೇ ಮಾತಲ್ಲ, ಅವಾಗಿಂದ ತುಂಬಾ ಹೇಳ್ತಾ ಇದ್ದೀನಿ. ಏನ್ ನಿನ್ ಕ್ಯಾಮ್ರಾ ಎಲ್ಲ
ಬೇರೆ ಕೆಲಸ ಅಂತ, ಬೇರೆ ಕೆಲಸ ಅಂದ್ರೆ ತಾನೆ. ಇಲ್ಲ, ನಾವು ವೇಟ್ ಮಾಡ್ತೀವಿ ಅಂತ ಹೇಳಿದ್ರೆ 50 ತೋರಿಸಿ ಅಂತ ಹೇಳಿರೋದು. ತೋರಿಸಿ ತೋರಿಸಿ, ನಡಿ ನಡಿ ಅಲ್ಲ, ಲೇಟ್ ಮಾಡಿ ಆದ್ರೆ ಹೇಳಿ ನೀವು ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ, ರೆಸ್ಪಾನ್ಸ್ ಕೊಡಿ.
ಮಾಡು, ಲೇಟ್ ಆಗುತ್ತೆ,
ನಮ್ಗೆ ಬೇರೆ ಕೆಲಸ ಇಲ್ಲ ಅಂದ್ರೆ ತಾನೆ, ನೀವೇ ಅಂದ್ರೆ ತಾನೆ ಬೇರೆ ಕೆಲಸ ಇಲ್ಲ ನಮ್ಗಂತ.
ಮಾಡಂದ್ರೆ ಕೂತ್ಕೊಂಡೋಗಿ ಇಲ್ಲಿ ಕಸ್ಟಮರ್ ನೋಡೋದು ಬೇಡವಾ ನಾವು?
ಏನು ರೆಸ್ಪೆಕ್ಟ್ ಕೊಡಿ. ಅದೇ ಸರ್, ಅದೇ ಸರ್ ಹೇಳ್ತಾ ಇದ್ ನಾವು.
ಮೊಬೈಲ್ ಕೊಡು, ಇದ್ ಕೊಡು ಅಂತ ನೀನ್
ನಮ್ಮ ಮೊಬೈಲ್ ಕೊಡಿ ಅಂತ ಹೇಳಿ ತೋರಿಸಿ ಅಂತ ಹೇಳಿರೋದು. 50 ನಾವು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದ್ವಿ, ರೆಸ್ಪೆಕ್ಟ್ ಕೊಡ್ತಾ ಇತ್ತಾನೆ ನಾವು, ರೆಸ್ಪೆಕ್ಟ್ ಕೊಡ್ತಾ ಇತ್ತಾನೆ. ಹೋಗೋ ಬಾರ ಅಂತ ಹೋಗೋ ಬಾರ ಅಂತ ಮಾತಾಡ್ತಾ ಇಲ್ಲ ನಾನು, ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ.
ನಿನಗೇನ್ ರೆಸ್ಪೆಕ್ಟ್?
ಹಾಂ ಸರಿ, ಏನು ಮಾತಾಡಿ ನಾ ತೋರಿಸಿ ಅಂತ ಹೇಳ್ತಾ ಇರೋದು.
ಏನ್ ಮಾತಾಡ್ದೆ ನಾನು?
ಈ ಥರ ಕೊಟ್ಟಿರ್ತಾನೆ, ತೋರಿಸಿ ಅಂತ ಹೇಳಿರೋದು. ಹಾಂ ಸರಿ, ತೋರಿಸಿ 50 ನಿಮಿಷ ಅಂತ.
ನೋಡು, 50 ನಿಮಿಷ ನೋಡು, ಕೊಟ್ಟವ್ ನೋಡು, ತಗೋ.
ಹಾಂ ಸರಿ, ನಂದು ID number ಹೇಳ್ತೇನೆ, 9943 ತೋರಿಸಿ. 9943 ನಂದು ಆರ್ಡರ್ ID ತೋರಿಸಿ. ಹಾಗಾದ್ರೆ ನಾನು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದೆ, ಸರ್ ಅಂತಾನೆ ಮಾತಾಡ್ಸಿ, ಹೋಗೋ ಬಾರ ಅಂತ ನೀವು ಮಾತಾಡ್ತಾ ಇರೋದು. ಬೇರೆ ಕೆಲಸ ಇಲ್ಲ ಅಂತ ನೀವು ಅಂತ ಇದ್ದೀರಾ. ನಿಮ್ಮ ಟೈಮಿಂಗ್ಸ್ ಪ್ರಕಾರ ಏನಿರುತ್ತೆ ಟೈಮಿಂಗ್ಸ್ ನೋಡಿ.
ಆಗಲ್ಲ, ಕೊಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಷ್ಟೇ.
ಹಾಂ ಹೌದಾ, ರೆಸ್ಪೆಕ್ಟ್ ಕೊಡಿ ಅಷ್ಟೇ, ಹೋಗಬಾರ ಅಂತ ಮಾತಾಡಬೇಡಿ, ನಮಗೂ ಬರುತ್ತೆ.
ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಮುಂದೆ ಎತ್ಕೊಂಡು ಹೋಗ್ತಾನೆ, ಹೋಗು. ಹೋಗು ಅಂದೆ, ಹೋಗ್ತಾ ಇರು.
ಏನು ಹೋಗಂತ ಹೇಳ್ತಾ ಇರೋದು, ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡಿ ಮತ್ತೆ. ಹಾಂ ಹೌದು, ಮತ್ತೆ ಎಷ್ಟೊತ್ತಾಯ್ತು ಆರ್ಡರ್ ಮಾಡಿರ್ತಾರೆ.
ಟೈಮ್ ಕೊಟ್ಟೈತೆ, ವೆಯ್ಟ್ ಮಾಡ್ಬೇಕು.
ಹಾಂ, ಮತ್ತೆ ಅರ್ಧ ಅರ್ಧ ಗಂಟೆವರೆಗೂ ಯಾರು ಮಾತಾಡಲ್ಲ ಅಂತ ಅವ್ರು ಹಾಗೆ ಮಾತಾಡ್ತಾರೆ. ಮೊನ್ನೆ ಮತ್ತೆ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿದ್ರೆ ಮತ್ತೆ ಹೋಗಬಾರ ಅಂತ ಎದಕ್ಕೆ ಮಾತಾಡೋದು ಮೇಡಮ್? ನೀವು ರೆಸ್ಪೆಕ್ಟ್ ಕೊಡ್ತೀವಿ, ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ,
ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೇಡ. ಟೈಮ್ ಕೊಟ್ಟಿದ್ರೆ ಕಸ್ಟಮರ್ ಹತ್ರ ನಾನು ಮಾತಾಡ್ತೀನಿ, ನಾನು ಕೊಡ್ತೀನಿ.
ಓಕೆನಾ?
ಏ ಒಂದ್ ನಿಮಿಷ ನೀನು
ಓಕೆ ಓಕೆ ಓಕೆ, ಕಾಲ್ ಮಾಡ್ತೀನಿ.
ಏನಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಪ್ಪ ರಾಜ್ಕುಮಾರ್,
ಓಕೆ ಓಕೆ ಓಕೆ, ನಾನು ಮಾಡ್ತೀನಿ.
ಮಾತಾಡ್ಬೇಕಾ?
ಒಂದು ನಿಮಿಷ, ಕಸ್ಟಮರ್ಗೆ ತಾನೆ, ಕಸ್ಟಮರ್ಗೆ ತಾನೆ, ಒಂದು ನಿಮಿಷ, ಕಸ್ಟಮರ್ಗೆ ತಾನೆ.
ಮಾತಾಡ್ಬೇಕಾ? ಕುತ್ಕೊಳ್ಳ, ನಿಂತ್ಕೊಂತೀರಾ? ಇಡೀ ಜನ ನಿಂತ್ಕೊಂತೀರಾ? ಮಾತಾಡ್ಲಾ, ಕೆಲಸ ಮಾಡ್ಲಾ?
ಓಕೆ ಓಕೆ ಓಕೆ, ನಿಮ್ಮ ಮಾನ ಮೇಡಮ್ ನಾವು ಹೇಳ್ತಾ ಇದ್ವಿ, ನಾವೇನು ರೋಡ್
ಏನ್ ರೋನ್ನೇ ಕೊಡ್ತಾ ಇರೋ ನಮ್ಗೆ? ಹೋಗ್ರಪ್ಪ, ಕೆಲಸ ಮಾಡು, ಕೆಲಸ ಮಾಡಕ್ ಬಿಡ್ರಿ ನೀವು.
ಎಷ್ಟು ಕೆಲಸ ಇರುತ್ತೆ ಅಲ್ಲಿ?
ಕೆಲಸ ಮಾಡಕ್ ಬಿಡು, ಕೆಲಸ ಮಾಡಕ್ ಬಿಡು ನಮ್ನ.
ಕೆಲಸ
ಎಷ್ಟೊತ್ತೈತೆ ಹಾಗಾದ್ರೆ?
ಬಿಡ್ತಾ ಇಲ್ವಲ್ಲ ನೀನು, ಕೆಲಸ ಮಾಡಕ್ ಯಾಕೆ ಬಿಡ್ತಾ ಇಲ್ಲ ನೀನು ನಮ್ನ?
ವೆಯ್ಟ್, ರೆಡಿ ಕೊಟ್ರೆ ಮಾತ್ರ ಮಾತಾಡಿ, ಅಂಟಿಲ್ ರೆಡಿ.
ರೆಡಿ ಕೊಟ್ಟಿಲ್ಲ, ಅದೇ ಹೇಳ್ತಾ ಇದ್ದೀವಿ, ರೆಡಿ ಕೊಟ್ಟಿಲ್ಲ, ನನಗೆ ಅದು ಗೊತ್ತು.
ನೀವ್ ಯಾರು? ನಾನು
ಎಷ್ಟೊತ್ತೈತೆ ನಾವು ವೇಟ್ ಮಾಡೋಣ ಮೇಡಮ್?
ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ, ಗೊತ್ತಾ ತಾನೆ ನಿಂಗೆ ರೂಲ್ಸು?
ರೂಲ್ಸ್ ಏನು ರೂಲ್ಸು?
ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಇರೋದು. ಹೋಗಬಾರ ಅಂತ ಏನು ಮಾತಾಡೋದು? ಏನು ಮಾತಾಡೋದು?
ಏನೋ ರೆಸ್ಪೆಕ್ಟ್, ಏನೋ ಬೈದೆ ನಿನ್ಗೆ?
ಬೈದಿಲ್ಲ, ಹೋಗಬಾರ ಅಂತ ಎದಕ್ಕೆ ಮಾತಾಡ್ತಿದ್ದೆ ಹಾಗಾದ್ರೆ? ನಾನು ರೆಸ್ಪೆಕ್ಟ್ ತಾನೇ ಮಾತಾಡ್ತಾ ಇದೀವ. ಹಾಂ,
ಹೋಗು, ಕ್ಯಾನ್ಸಲ್ ಮಾಡ್ಕೊಂಡು, ಅದನ್ನೇ ಹೇಳ್ತಾ ಇರೋದು, ಹೋಗು ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ, ಇನ್ನೊಬ್ಬ ಬಂದು ತಗೊಂಡೋಗ್ತಾನೆ.
ಕ್ಯಾನ್ಸಲ್ ಮಾಡೋದು ನಮಗೆ ಗೊತ್ತು.
ಅಷ್ಟೊಂದು ಯಾಕೆ ಮಾತಾಡ್ತಾ ಇದೀಯಾ?
ನಾನೇನು ಮಾತಾಡಿದ್ನಾ?
ಹಾ, ಇನ್ನೇನು ಮಾತಾಡಿಲ್ವಾ ನೀನು?
ನಾನೇನು ಮಾತಾಡಿಲ್ಲ ನಿಮಗೆ. ನಾನು ಬೇರೆ ಕೊಡಿ ಅಂತ ಹೇಳ್ತಾ ಇರೋದು ಎಷ್ಟೊತ್ತಾಯ್ತು ಅಂತ ಕೇಳ್ತಾ ಇದ್ದೀನಿ.
ಇವಾಗ ರೆಕಾರ್ಡಿಂಗ್ ಆನ್ ಮಾಡು.
ಓಕೆನಾ?
ತರ ಮಾಡು, ರೆಕಾರ್ಡಿಂಗ್ ಆನ್ ಮಾಡು,
ನಮಗೂ ಬರುತ್ತೆ.
ಅವಾಗಿಂದ ಟ್ರಿಗರ್ ಮಾಡ್ತಿರೋದು ನೀನು,
ಮಾಡು. ನಮ್ಮ recording ಇವಾಗ ಹೇಳ್ತೀನಿ, ಮಾಡು.
okay okay.
ಟ್ರಿಗರ್ ಮಾಡ್ತಿರೋದು ನೀನು.
ಏನು ಅಮ್ಮಣ್ಣಂತ ಬೈತಾ ಇರೋದು?
ಯಾರಿಗೋ ಬೈದೆ? ಏನು
ಅಮ್ಮಣ್ಣಂತ ಏನಂತ ಬೈತಾ ಇರೋದು? ಹಾಂ ಹಾಂ ಹಾಂ, ಏನಂತ ಅಮ್ಮಣ್ಣಂತ ಬೈತಾ ಇರೋದು?
ಏನು ಏನೋ
ಏನು? ಹಾಂ, ಏನು ಅಮ್ಮನಂತ ಬೈತಾ ಇರೋದು?
ಏನೋ ನಿಂದು ಏನೋ ಹೇಳ್.
ಏನಂತ ಅಮ್ಮನಂತ ಬೈತಾ ಇದ್ದೀರಾ? ಹಾಂ, ಇಲ್ಲ, ಕರೆಕ್ಟಾಗಿ ಮಾತಾಡಿ ಮತ್ತೆ. ಹಾಂ, ಕರೆಕ್ಟಾಗಿ ಮಾತಾಡಿ.
ಹಾಂ, ಇಲ್ಲ ಬ್ರೋ, ಯಾರು ಡೆಲಿವರಿ ಬಾಯ್ಗೆ ಏನು ಇದನ್ನೇ ಮಾಡಲ್ವ ನೀವು?
ಹೋಗೋ ಸುಮ್ನೆ.
ಇರಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ತಾನೆ.
ಮುಚ್ಕೊಂಡಿಲ್ಲೇ ಮಾಡ್ಕೊಂಡು ಹೋಗ್.
ಇಲ್ಲ, ನಾ ಕ್ಯಾನ್ಸಲ್ ಮಾಡ್ಕೊತಾ ಇದ್ದೀನಿ, ನಾ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ. ಆಯ್ತಣ್ಣ, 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 ಕ್ಯಾನ್ಸಲ್.
ಒಳ್ಳೆ ಮಾತಲ್ಲ, ಅವಾಗಿಂದ ತುಂಬಾ ಹೇಳ್ತಾ ಇದ್ದೀನಿ. ಏನ್ ನಿನ್ ಕ್ಯಾಮ್ರಾ ಎಲ್ಲ?